ಏಕೆ ನಿರ್ದಯನಾದೆಯೋ ಸ್ವಾಮಿ ಶ್ರೀಕಾಂತಯನ
ಇತ್ತೀಚೆಗೆ ನಮ್ಮನ್ನು ಬಿಟ್ಟು ಅಗಲಿದ ಯಕ್ಷಗಾನದ ಹಿರಿಯ ಭಾಗವತರಾದ ಶ್ರೀಮತಿ ಕೆ ಲೀಲಾವತಿ ಬೈಪಾಡಿತ್ತಾಯ ಇವರೊಡನೆ ಆಕಾಶವಾಣಿ ಈ ಹಿಂದೆ ನಡೆಸಿದ್ದ ಸಂದರ್ಶನದ ಧ್ವನಿ ಮುದ್ರಣ.
ಶ್ರೀಕಾಂತಯನ ಮೇಲೆ ಎಳ್ಳಷ್ಟು ದಯವಿಲ್ಲ ಏಕೆ ನಿರ್ದಯನಾದೆಯೋ.
ಪುನಿಧಿಯಾತ್ಮಜೆಗೆ ಕೈ ಮುಗಿದಂಬುದಾಸನ ವಾಣಿಯರ ಪಾದಾಂಬುಜಗೆ ಪೊಡ ಮಾಡುತ್ತ ಬನ್ನಿ ಬೆನೀ ಕಥಾಮೃತವ.
ಗಳಲ್ಲಿ ತಿರುಗಾಟ ಮಾಡಿ ಸುದೀರ್ಘ ಅನುಭವ ಹೊಂದಿ ಯಕ್ಷಗಾನದ ಪರಂಪರೆಯಲ್ಲಿ ಕ್ರಾಂತಿ ಮಾಡಿದಂತಹ ಧ್ವನಿ ಮತ್ತೆ ಕಲಾವಿದರು ತಮ್ಮ ಜೀವನದ ಸಾಧನೆಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕಿದ್ದಾರೆ. ಬೈಪಾಡಿತ್ತಾಯ ಅವರಿಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ ಮತ್ತು ನಮಸ್ಕಾರ ಮೇಡಮ್.
ನಮಸ್ಕಾರ.
ಕರಾವಳಿಯ ಗಂಡುಕಲೆ ಯಕ್ಷಗಾನಕ್ಕೆ ಒಬ್ಬ ಮಹಿಳಾ ಧ್ವನಿಯಾಗಿ ನೀವು ಕಂಚಿನ ಕಂಠದ ಮೂಲಕ ನಮ್ಮ ಸಹೃದಯರನ್ನ ರಂಜಿಸಿದವರು. ಅದು ಒಂದೆರಡು ವರ್ಷಗಳ ಕಾಲ ಅಲ್ಲ, 25 ವರ್ಷಗಳ ಕಾಲ ನೀವು ಈ ಧ್ವನಿಯ ಮೂಲಕ ಯಕ್ಷಗಾನದ ಒಂದು ಪರಂಪರೆಗೆ ನಿಮ್ಮದೇ ಆದಂತಹ ಒಂದು ಕೊಡುಗೆಯನ್ನು ನೀಡಿದ್ದೀರಿ. ಯಕ್ಷಗಾನಕ್ಕೆ ನೀವು ಕಾಲಿಡ್ಲಿಕ್ಕೆ ಏನು ಪ್ರೇರಣೆ?
ಪ್ರೇರಣೆ ಸಣ್ಣದಿರುವಾಗ ನನಗೆ ಪುರಾಣದ ಬಗ್ಗೆ ತುಂಬಾ, ತಂದೆಯವರು ಅಂದ್ರೆ ಅವರು 6.5 ವರ್ಷದಲ್ಲಿ ತೀರಿ ಹೋಗಿದ್ದಾರೆ.
ಹ್ಮ್
ನನಗೆ 4 ವರ್ಷದಲ್ಲಿ ರಾಮಾಯಣ ಮತ್ತೆ ಭಾಗವತ ಇದನ್ನು ಸರಿಯಾಗಿ ಓದ್ಲಿಕ್ಕೆ, ಅಂದ್ರೆ ಶಿಕ್ಷೆ ಕೊಟ್ಟು ಓದ್ಲಿಕ್ಕೆ ಹೇಳಿಕೊಟ್ಟಿದ್ರು.
ಹ್ಮ್
ಆಮೇಲೆ ಬಾಯ್ಪಾಠ ಮಾಡ್ಬೇಕು ಅಂತ ಹಾಗೆ ಹೇಳ್ತಿದ್ರು. ಆದ್ರೆ ಯಕ್ಷಗಾನದ ಬಗ್ಗೆ ನಮ್ಮಲ್ಲಿ ಅದು ಒಂದು ಮಡಿವಂತಿಕೆ, ಸ್ವಲ್ಪ ಹಳ್ಳಿ, ಹಾಗಾಗಿ ಯಕ್ಷಗಾನಕ್ಕೆ ಹೋಗ್ಬಾರದು. ವರ್ಷಕ್ಕೊಮ್ಮೆ ಕೂಡ್ಲು ಮೇಳ ಅಂತ ಇತ್ತು ಮಧೂರು ಕಾಸರಗೋಡಿನ, ಆ ಮೇಳಕ್ಕೆ ಒಂದು ಸಲ ಹೋಗ್ಲಿಕ್ಕೆ ಬಿಡ್ತಿದ್ರು. ಮನೆಯಲ್ಲಿ ಚಾಪೆಯಲ್ಲಿ ಕೂತು ನೋಡ್ತಾ ಇದ್ದೆವು ಅಷ್ಟೇ.
ಹ್ಮ್ ಹ್ಮ್. ಹಾ ಹಾ ಹಾ.
ಆಮೇಲೆ ಮದ್ವೆ ಆದ ಮೇಲೇನೆ ನನಗೆ ಯಕ್ಷಗಾನದ ಬಗ್ಗೆ ಒಲವು ಬಂದದ್ದು.
ನಿಮ್ಮ ಹುಟ್ಟೂರು ಯಾವುದು?
ಹುಟ್ಟೂರು ಮಧೂರು, ಕಾಸರಗೋಡು. ತಂದೆ ತಾಯಿ ಪುಂಡರೀಕಾಕ್ಷ ಹೆಬ್ಬಾರ್ ಅಂತೇಳಿ, ಕಡುಮನೆ ಅಂತೇಳಿ, ಅಲ್ಲೇ ಕಾಸರಗೋಡಿನ ಹತ್ರವೇ. ಮಹಾಲಕ್ಷ್ಮಿ ಅಂತೇಳಿ ನನ್ನ ಅಮ್ಮ. ಅವರಿಗೆ ಇಬ್ರು ಮಕ್ಕಳು, ನಾನು ಮತ್ತೆ ನನ್ನ ಅಣ್ಣ ಇಬ್ರೇ. ಅಣ್ಣ ನಾಬಾರ್ಡಲ್ಲಿ ಮ್ಯಾನೇಜರ್ ಆಗಿದ್ರು, ಈಗ ನಿವೃತ್ತಿಯಾಗಿ ಚೆನ್ನೈಯಲ್ಲಿದ್ದಾರೆ.
ನಿಮ್ಗೆ ನಿಮ್ಮ ಮನೆತನದಿಂದ ಏನಾದ್ರೂ ಈ ಒಂದು ಕಲಾ ಪರಂಪರೆ ಇದೆನಾ ಹೇಗೆ?
ಅಂದ್ರೆ ನನ್ನ ಮಾವನಿಗೆ ಕೆಲವು ಅಂದ್ರೆ ಈ ಸಂಗೀತ ಕಚೇರಿಗಳಿಗೆಲ್ಲ ತಬ್ಲಾ ಬಾರಿಸುವುದು ಅದೆಲ್ಲ ಅವರಿಗೆ ಸ್ವಲ್ಪ ಅಭ್ಯಾಸ ಇತ್ತು. ಹಾಗೆ ನಮ್ಗೆ ಕೂತು ತಾಳ ಹಾಕ್ಲಿಕ್ಕೆ ಹೇಳ್ತಿದ್ರು, ನಾನು ಕರೆಕ್ಟ್ ಆಗಿ ತಾಳ ಹಾಕ್ತಿದ್ದೆ. ಮತ್ತೆ ಅಪ್ಪನಿಗೆ ಒಂದು ಆಸೆ ಇತ್ತು, ನನ್ನ ಸ್ವರ ಸಣ್ಣದಿರುವಾಗ್ಲೇ ಅಷ್ಟು ಶುದ್ಧ ಇತ್ತು. ಅವರು ಸಣ್ಣದಿರುವಾಗ್ಲೇ ಮಗಳನ್ನು ಸಂಗೀತಕ್ಕೆ ಕಲಿಸಬೇಕು. ಆದ ಕಾರಣ ನಾನು ಸಂಗೀತ ಅಭ್ಯಾಸಕ್ಕೆ, ಅಪ್ಪ ತೀರಿ ಹೋದದ್ದು 6.5 ವರ್ಷದಲ್ಲಿ, 7 ವರ್ಷದಲ್ಲಿ ನಾನು ಸಂಗೀತಕ್ಕೆ ಹೋಗಿ ಸೇರಿ ಆಗಿದೆ. ಪರೀಕ್ಷೆ ಕಟ್ಲಿಕ್ಕೆ ಆಗ್ಲಿಲ್ಲ, ವಿದ್ವಾನ್ ಪದ್ಮನಾಭ ಸರಳಾಯರು ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರು ಫಸ್ಟ್, ಆಗ ಅವರು ಕಲಿಸಿದ್ದು ನಮಗೆ.
ಹ್ಮ್ ಹ್ಮ್. ಸಂಗೀತವನ್ನ ಕಲಿಯುವುದರ ಮೂಲಕನೇ ನೀವು ಯಕ್ಷಗಾನಕ್ಕೆ ಕಾಲಿಟ್ಟವರು. ಅಂದ್ರೆ ನಿಮ್ಮ ಭಾಗವತಿಕೆಯಲ್ಲಿ ಕೂಡ ಸಂಗೀತ ಪ್ರಧಾನವಾಗಿರ್ತಕ್ಕಂಥದ್ದನ್ನೇ ನಾವು ಗಮನಿಸ್ತಾ ಇದ್ದೇವೆ.
ಹೌದು.
ಎಷ್ಟು ವರ್ಷ ಸಂಗೀತಾಭ್ಯಾಸ ಮಾಡಿದ್ದೀರಿ?
ಸಂಗೀತಾಭ್ಯಾಸ 7 ವರ್ಷ, ಸಣ್ಣ ಪುಟ್ಟ ಕಚೇರಿಗಳನ್ನೆಲ್ಲ ಮಾಡ್ತಿದ್ದೆವು.
ಮದುವೆ ಯಾವಾಗ ಆಯ್ತು ನಿಮ್ದು?
47ರಲ್ಲಿ ಹುಟ್ಟಿದ್ದು, ಮದುವೆ 23 ವರ್ಷ ಆಗಿತ್ತು. 2 ಮಕ್ಕಳಾದ ಮೇಲೆ ಪ್ರಾರಂಭಿಸಿದ್ದು ನಾನು. ಅಂದ್ರೆ ಒಬ್ಬ ಶಾಲೆಗೆ ಹೋಗ್ತಿದ್ದ 1ನೇ ಕ್ಲಾಸು, ಆಗ ಪ್ರಾರಂಭಿಸಿದ್ದು.
ಕೆಲವರು ಮಕ್ಕಳನ್ನು ಸಾಕುವುದೇ ಕಷ್ಟ ಅಂತಾರೆ, ಬಹಳ ಕಷ್ಟದಲ್ಲಿ ನಾವು ಸಾಕ್ತಾ ಇದ್ದೇವೆ. ಆ ಮಧ್ಯೆ ನೀವು 3 ವರ್ಷದ ಮಗುವನ್ನ ಬಿಟ್ಟು ವೃತ್ತಿಪರ ಮೇಳದಲ್ಲಿ ತಿರುಗಾಟ ಮಾಡಿದ್ದೀರ ಅಂದ್ರೆ ಒಂದು ಸಾಧನೆ, ದೊಡ್ಡ ಸಾಧನೆ ಅದು. ಈಗ ಮಾತಿದೆ, ಯಶಸ್ವಿ ಪುರುಷನ ಹಿಂದೆ ಒಬ್ಳು ಮಹಿಳೆ ಇರ್ತಾಳೆ ಅಂತ. ಈಗ ನಿಮ್ಮ ಪಾಲಿಗೆ ನೋಡುವಾಗ ಒಬ್ಬ ಯಶಸ್ವಿ ಮಹಿಳೆ ಹಿಂದೆ ಒಬ್ಬ ಯಶಸ್ವಿ ಪುರುಷನು ಕೂಡ ಇರ್ತಾನೆ ಅಂತ.
ಸರಿ,
ನಿಮ್ಮ ಹರಿನಾರಾಯಣ ಬೈಪಡಿತಾಯರು, ನಿಮ್ಮ ಪತಿರಾಯರು ಹೇಗೆ ನಿಮ್ಗೆ ಸಾಥ್ ಕೊಟ್ಟಿದ್ರು?
ಅದೇ ಅವರೇ ನಮಗೆ ಅಂದ್ರೆ ಇದರ ಬಗ್ಗೆ ಮದ್ವೆ ಆಗುವಾಗ ಅವ್ರು ಮೇಳಕ್ಕೆ ಹೋಗ್ತಿದ್ರು, ಧರ್ಮಸ್ಥಳ ಮೇಳದಲ್ಲಿದ್ರು. ಅದ್ರ ಮೊದಲು ಕೂಡ್ಲು ಮೇಳದಲ್ಲಿದ್ರು.
ಹ್ಮ್ ಹ್ಮ್ ಹ್ಮ್.
ಆಗ ನಮ್ಮ ಊರಿಂದ ಪರಿಚಯ ಆಗಿ ಅವರಿಗೆ ಹಾಗೆ ಮದ್ವೆ ಆದದ್ದು.
ಹಾ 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 ಹಾ.
ಕಲಾವಿದ್ರೆಲ್ಲ ಅದ್ರ ನಮ್ಮ ಊರಿನವರು ಸಹ ಇದ್ರು, ಮಧುರ್ ಗಣಪತಿರಾವ್ ಅಂತ ಅವರು ಹೇಳಿ ಹಾಗೆ ಮದುವೆ ಆದದ್ದು.
ಹಾ ಹಾ.
ಮದ್ವೆ ಆದ ಮೇಲೇನೆ
ಮದುವೆ ಆಗುವುದರ ಜೊತೆಗೆ ಅವರು ನಿಮ್ಮನ್ನು ಒಬ್ಬ ಭಾಗವತರಾಗಿ ಕನ್ವರ್ಟ್ ಮಾಡಿದ್ರು, ಅದೊಂದು ಬಹಳ ವಿಶೇಷ. ಹರಿನಾರಾಯಣ ಬೈಪಡಿತಾಯರಿಗೆ ನಾವು ಹ್ಯಾಟ್ಸ್ ಆಫ್ ಅನ್ಬೇಕು, ಯಾಕಂದ್ರೆ ಭಾಗವತರಾಗಿ ಕರೆತಂದು ನಮ್ಮ ಯಕ್ಷಗಾನದ ಪ್ರಪಂಚವನ್ನು ಶ್ರೀಮಂತಗೊಳಿಸಿದ್ದಾರೆ. ನಿಜಕ್ಕೂ ನಾವು ಅವರಿಗೆ ಧನ್ಯವಾದ ಹೇಳಬೇಕು. ನೀವು ಮೊದಲಾಗಿ ಯಾವ ವರ್ಷದಲ್ಲಿ ನೀವು ಇದನ್ನು ಪ್ರಾರಂಭಿಸಿ?
ಪ್ರಾರಂಭಿಸಿದ್ದು 79ರಲ್ಲಿ.
30 ವರ್ಷಗಳ ಹಿಂದಿನ ಕತೆ ಇದು.
79ರಲ್ಲಿ ಮೇಳಕ್ಕೆ ಹೋಗ್ಲಿಕ್ಕೆ ಶುರುವಾಗಿತ್ತು. ಅದ್ರ ಮೊದಲು ಮನೆಯಲ್ಲಿ ನಮ್ಮ ಇವರ ಕುಟುಂಬದ ಮನೆ, ದೊಡ್ಡ ಮನೆ, ಅಲ್ಲಿ ಎಲ್ಲ ವಾರದಲ್ಲಿ ತಾಳಮದ್ದಲೆ ನಡೀತಾ ಇತ್ತು. ಸುಬ್ರಹ್ಮಣ್ಯದ ಹತ್ರ ಕಡಬ, ಅಲ್ಲಿ ತಾಳಮದ್ದಲೆ ಎಲ್ಲ ಆಗ್ತಾ ಇರುವಾಗ ನನಗೆ ಒಂದು 10 ಪದ್ಯ, 5 ಪದ್ಯ, 10 ಪದ್ಯ ಹೀಗೆ ಇವರು ಅದನ್ನು ಹೇಳು ಹೇಳು ಅಂತ ಹೇಳಿ ಹೇಳಿಸಿ ಆಮೇಲೆ ಅಲ್ಲಿ ಅದನ್ನು ಹಾಡ್ತಾ ಇದ್ದೆ. ತಾಳಗಳು ಮತ್ತೆ ಅದು ರಾಗ ನೀನ್ ಹೇಳು ಇಂಥದನ್ನು, ಅವ್ರಿಗೆ ಅಷ್ಟು ರಾಗದ ಬಗ್ಗೆ ಅಷ್ಟು ಇದಿರ್ಲಿಲ್ಲ, ಆದ್ರೆ ತಾಳ ಮತ್ತೆ ಪದ್ಯ ಹೇಳುದು ಎಲ್ಲ ಅವರಿಗೆ ಗೊತ್ತು.
ಜ್ಞಾನ ಇರುವುದಿಲ್ಲ.
ಇಂಥ ರಾಗದಲ್ಲಿ ಹೇಳ್ಬೇಕು, ಇಂಥ ರಾಗ ಹಾಕಿದ್ರೆ ಚಂದ ಆದೀತು, ಮತ್ತೆ ನೀನು ಹಾಕು ನೋಡು ಅಂತ ಹೇಳಿ ಹಾಗೆ ಅಭ್ಯಾಸ ಮಾಡಿದ್ದು ಒಂದೊಂದೇ ಪದ್ಯಗಳನ್ನು ಮನೆಯಲ್ಲಿ.
ಮನೆಯಲ್ಲೇ ನಿಮ್ಗೆ ಕಲಾವಿದ ರಂಗಪ್ರವೇಶ ಮಾಡುವುದು ಬಹಳ ದೊಡ್ಡ ಒಂದು ದಿನ. ನೀವು ರಂಗಪ್ರವೇಶ ಮಾಡಿದ ದಿನವನ್ನು ಸ್ವಲ್ಪ ನೆನಪಿಸ್ಕೊಳ್ತೀರಾ?
ಅದೇ ನಮ್ಮ ಊರಿನ ಹತ್ರ ಒಂದು ಪುತ್ತೂರು ಮೇಳ ನಡೀತಾ ಇತ್ತು. ಅದರಲ್ಲಿ ಯೇಸು ಕ್ರಿಸ್ತ ಮಹಾತ್ಮೆ ಅಂತ ಒಂದು, ನಾನು ಹೀಗೆ ಹೋದದ್ದು ಸುಮ್ಮನೆ, ನನ್ನ ಮೈದುನೆಲ್ಲ ಅದರಲ್ಲಿ ಇದ್ದ, ಮೇಳದಲ್ಲಿದ್ದ. ಆಗ ಅಲ್ಲಿ ಹೋಗುವಾಗ ನೀವು ಪದ್ಯ ಹಾಡ್ಬೇಕು ಅಂತ ಹೇಳಿದ್ರೆ ನಾ ಹೇಳಿದೆ ನನಗೆ ಗೊತ್ತಾಗ್ಲಿಕ್ಕಿಲ್ಲ, ಅದೆಲ್ಲ ಬೇರೆನೆ ಪ್ರಸಂಗಗಳು ಕೂಡ.
ಹೌದೌದು.
ಇಲ್ಲ ಇಲ್ಲ, ನಾ ಒಂದು 10 ಪದ್ಯ ಹಾಡಿ ಅಂತ ಹೇಳಿದೆ.
ಹ್ಮ್ ಹ್ಮ್
ಅದು ಅಂದ್ರೆ ಅದು ಮರೆಯದ ದಿವಸ ಹೇಳಿದ್ರೆ ಶಂಕರನಾರಾಯಣ ಸಾಮಗ್ರು, ದೊಡ್ಡ ಸಾಮಗ್ರು ಅಂತಲೇ ಹೆಸರು.
ಹ್ಮ್ ದೊಡ್ಡ
ಅವರ ಪಾತ್ರ ಇತ್ತು. ನಾವು ಅದಕ್ಕಿಂತ ಮೊದಲಿನದ್ದೊಂದು ಈ ರಕ್ಕಸರ ಇದ್ರ ಹಾಗೆ ಅವರದ್ರಲ್ಲಿ ಸಹ ಒಂದು ಇದರಲ್ಲಿ ಉಂಟು, ಅಂತದಕ್ಕೆ ಪ್ರವೇಶ ಕೊಟ್ಟದ್ದು. ಇದು ಪದ್ಯಕ್ಕೆ ಬರುವುದು ಅಂತ ಹೇಳಿ ಅವ್ರು ಬಂದದ್ದು ಇವರು ರಂಗಸ್ಥಳಕ್ಕೆ ಬಂದು ಬಿಟ್ಟದ್ದು. ಅಂದ್ರೆ ಅದು ಏನು ಅಂತಲೇ ನಮಗೆ ಗೊತ್ತಾಗ್ಲಿಲ್ಲ. ನಾನು ಅದನ್ನು
ಅಂದ್ರೆ ಶಂಕರನಾರಾಯಣ ಸಾಮುಗರ ಒಂದು ಪಾತ್ರಕ್ಕೆ ನೀವು ಹಾಡು ಹಾಡಿದ ಒಂದು ಹೆಮ್ಮೆ ನಿಮಗೆ.
ಹೌದು,
ಈಗ ನೀವೊಬ್ಬ ಮಹಿಳೆಯಾಗಿ ಅಷ್ಟು ಜನರ ಮುಂದೆ ಒಂದು ಭಾಗವತಿಕೆಯಲ್ಲಿ ರಂಗಸ್ಥಳ ಏರಿದಾಗ ನಿಮ್ಗೆ ಆದ ಅನುಭವ ಏನು?
ಅದೇ ನನಗೆ ಒಮ್ಮೆ ಅಂದ್ರೆ ಕೈ ಕಾಲು ಗಡಗಡ ಅಂತ ಹೇಳ್ತಿತ್ತು. ಆದ ಮೇಲೆ ಬಂದು ಯಾರಾದ್ರೂ ಹೇಳಿಬಿಟ್ರೆ ನಂದು ಪುನೀತ ಆಯ್ತು, ನಾನು ಬಂದದಕ್ಕೆ ಒಂದು ಸಾರ್ಥಕ ಆಯ್ತು. ಆದ್ರೆ ನೀವು ಹಾಡಿ, ನೀವು ಈಗ ನಿಮ್ಮ ಸ್ವರ ಸ್ವಲ್ಪ ಸಣ್ಣಗಾಗಿ ಉಂಟು, ನೀವು ಒಂದು ಸ್ವಲ್ಪ ಇಳಿ ಶ್ರುತಿಯಲ್ಲಿ ಹಾಡಿ ಅಂತ ಹೇಳಿದವರಿದ್ದಾರೆ. ಹೇಳಿ ಚಂದ ಆಗ್ತದೆ, ಆದ್ರೆ ಕೇಳುದಿಲ್ಲ ಅಂತ.
ಹಾ ಹಾ ಹಾ
ಯಾಕೆ ಹೇಳಿದ್ರೆ ಇದು ಸಂಗೀತಕ್ಕೆ ಅಳವಡಿಸಿಕೊಂಡಂತ ಕಂಠ, ಹಾಗಾಗಿ ಇದು ಯಕ್ಷಗಾನಕ್ಕೆ ಕಡಿಮೆ ಆಗ್ತದೆ.
ಹಾ ಹಾ ಹಾ.
ಯಕ್ಷಗಾನಕ್ಕೆ ಸ್ವಲ್ಪ ಗಟ್ಟಿಯಾಗಿ ಹೇಳ್ಬೇಕಾಗ್ತಿತ್ತು.
ನಾವು ಹಿಂದೆ ನೋಡಿದಾಗೆ ಸಂಗೀತ ಪ್ರಧಾನವಾಗಿ ಹಾಡ್ತಾ ಇದ್ದ ಒಬ್ಬ ಭಾಗವತ ಅಂದ್ರೆ ದಾಮೋದರ ಮಂಡೆಚ್ಚ ಅವರು.
ಅವರದ್ದನ್ನು ಕೇಳಿ ನಾನು ಸಂಗೀತವನ್ನು ಅದಕ್ಕೆ ಅಳವಡಿಸಬಹುದು ಅಂತ ಎಣಿಸಿಕೊಂಡು ಹಾಡ್ಲಿಕ್ಕೆ ಶುರು ಮಾಡಿದೆ.
ಅಂದ್ರೆ ನಿಮ್ಮ ಭಾಗವತಿಕೆ ಶೈಲಿಯಲ್ಲಿ ಸಂಗೀತವು ಹೆಚ್ಚು ಪ್ರಧಾನವಾಗಿ ಕೆಲಸ ಮಾಡುತ್ತೆ.
ಹೆಚ್ಚು ಪ್ರಧಾನ ಅಂತ ಇಲ್ಲ, ಅಂದ್ರೆ ಇದನ್ನು ಬಿಟ್ಟಿಲ್ಲ, ಅದು ಒಂದು ಚೌಕಟ್ಟು ಅಂತ ಉಂಟು, ಅದರಲ್ಲಿ ಇಷ್ಟು ಇಂತಿಷ್ಟೇ ಮಾಡ್ಬೇಕು.
ಹಾ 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 ಹಾ. ಯಕ್ಷಗಾನದ ಭಾಗವತಿಕೆಯ ಚೌಕಟ್ಟಿನ ಮಧ್ಯೆನೇ ಇರ್ತದೆ.
ಹೌದು, ಚೌಕಟ್ಟಿನ ಮಧ್ಯೆಯಲ್ಲಿ ಸಂಗೀತವನ್ನೇ ಅಳವಡಿಸುವುದಿಲ್ಲ, ಆ ರಾಗಗಳನ್ನೆಲ್ಲ ಕರೆಕ್ಟ್ ಆಗಿ ಅಳವಡಿಸಿ ಭಾವಕ್ಕೆ ಬೇಕಾದ್ದನ್ನು ಮಾತ್ರ ಹಾಕುದಷ್ಟೇ.
ಹಾ ಹಾ. ನೀವು ಯಾವ ಯಾವ ಮೇಳಗಳಲ್ಲಿ ಕೆಲಸ ಮಾಡಿದ್ರಿ?
ಅದೇ ಆನಂತರ ಮೊದಲಾಗಿ ಸುಬ್ರಹ್ಮಣ್ಯ ಪುತ್ತೂರು ಅದಕ್ಕೆ ಹೋಗ್ತಾ ಇದ್ದೆವು. ಆಮೇಲೆ ಅರ್ವ, ಬಪ್ಪನಾಡು, ಕುಂಬ್ಳೆ. ಬಪ್ಪನಾಡಿನಲ್ಲಿ ಕುಂಬ್ಳೆಯಲ್ಲಿ ಸ್ವಲ್ಪ ನಮಗೆ ಎಲ್ಲಾ ಪ್ರಸಂಗಗಳದ್ದು ಮಾಹಿತಿ ಸಿಗ್ತಿತ್ತು. ಇದರಲ್ಲಿ ಆದ್ರೆ ತುಳು ಒಂದು 5, 6, 7, 8 ವರ್ಷದಲ್ಲಿ ಹೀಗೆ ಸಿಗ್ತಿತ್ತು ಅಷ್ಟೇ.
ಸುಮಾರು 25 ವರ್ಷ ತಿರುಗಾಟ ಮಾಡಿದ್ರಿ ಅಂತ ಹೇಳಿದ್ರಿ. ಅತಿ ಹೆಚ್ಚು ಕಾಲಾವಧಿಯಲ್ಲಿ ಯಾವ ಮೇಳದಲ್ಲಿ ನೀವು ಭಾಗವತಿಕೆಯನ್ನು ಮಾಡಿದ್ರಿ?
ಅದೇ ಹೆಚ್ಚು ಅರ್ವ ಮೇಳದಲ್ಲಿ.
ಎಷ್ಟು ವರ್ಷ ಮಾಡಿದ್ರಿ?
ಅರ್ವದಲ್ಲಿ ಫಸ್ಟ್ 6 ವರ್ಷ ಇದ್ದೆವು. ಆಮೇಲೆ ಪುನಃ ನಮ್ಮನ್ನು ಕರೆದ್ರು, ಪುನಃ ಒಂದು 5-6 ವರ್ಷ ಹೋಗಿದ್ದೆವು. ಸರಿ ನೆನಪಿಲ್ಲ.
ಲೀಲಾವತಿ ಬೈಪಡಿತಾಯರ ಮಾತುಗಳನ್ನು ಕೇಳೋದಕ್ಕಿಂತ ಹಾಡುಗಳನ್ನು ಕೇಳಬೇಕು, ಭಾಗವತಿಕೆಯನ್ನು ಕೇಳಬೇಕಂತಲೇ ನಮ್ಮ ಕೇಳುಗರು ಈಗ ಕಾಯ್ತಾ ಇರ್ತಾರೆ. ಅವರಿಗಾಗಿ ಒಂದು ಹಾಡನ್ನ ಹಾಡ್ತೀರಾ ನೀವು?
ಶ್ರೀರಾಮ ಕರಕಂಜದಂಗುಲಿಯೊಳಿಟ್ಟ ಮುದ್ರೆಯಂ ನೋಡುತ್ತೌ. ಶ್ರೀರಾಮ ಕರಕಂಜದಂಗುಲಿಯೊಳಿಟ್ಟ ಮುದ್ರೆಯಂ ನೋಡುತ್ತೌ. ನಾರೀ ಜಾನಕಿ ದೋಷಗಳು ತಲದನು ಕಣ್ಗಳ್ಗೆ ತಾನೊತ್ತುದವು. ನಾರೀ ಜಾನಕಿ ದೋಷಗಳು ತಲದನು ಕಣ್ಗಳ್ಗೆ ತಾವೊತ್ತುದವು ಒತ್ತುದವು. ಹೇರಾಳಾಕೃತಿ ಶೋಕಬಿಂದು ಜಲಗಳ್ ಸರ್ವಾಂಗಮಂ ತೋಯಿಸಲ್.
ಹೇರಾಳಾಕೃತಿ ಶೋಕಬಿಂದು ಜಲಗಳ್ ಸರ್ವಾಂಗಮಂ ತೋಯಿಸಲ್ ಕಾರುಣ್ಯಾಂಬುಧಿ ರಾಮ ರಾಮ ಎನ್ನುತ್ತ ಕಾರುಣ್ಯಾಂಬುಧಿ ರಾಮ ಶ್ರೀರಾಮ ಎನ್ನುತ್ತಾಶಾಭಾವದಿಂ ಕಂಡಳು, ಆಶಾಭಾವದಿ ಕಂಡಳು ರಾಮ ಶ್ರೀರಾಮ.
ರಾತ್ರಿ ಇಡೀ ಜಾಗಟೆ ಕೈಯಲ್ಲಿ ಹಿಡಿದು ನೀವು ಕೆಲಸ ಮಾಡ್ತೀರಿ. ಯಕ್ಷಗಾನ ಕ್ಷೇತ್ರದಲ್ಲಿ ಒಂದು ಹೊಸ ಭಾಷ್ಯವನ್ನು ತಾವು ಬರೆದವರು. ಈ ಸುಮಾರು ಮೇಳಗಳಲ್ಲಿ ನೀವು ಕೆಲಸ ಮಾಡಿದ್ದೀರಿ ಅಂತ ಹೇಳಿದಿರಿ. ನೀವು ಎಲ್ಲೆಲ್ಲಿ ಪ್ರಯಾಣ ಬೆಳೆಸಿ ಭಾಗವತಿಕೆಯ ಪ್ರದರ್ಶನ ನೀಡಿದ್ದೀರಿ?
ವೃತ್ತಿ ಮೇಳದಲ್ಲಿ ನಿಗದಿತ ಸ್ಥಳಗಳು ಇರ್ತಿತ್ತು. ಈಗ ವರ್ಷಂಪ್ರತಿ ಈಗ ಕೊಲ್ಲಾಪುರ ಆ ಸೈಡಿಗೆಲ್ಲ ಹೋಗಿದ್ದೆವು ನಾವು, ಕೊಡಗು ಆ ಲೈನ್ ಎಲ್ಲ ಅಲ್ಲಿಗೆಲ್ಲ ಹೋಗ್ತಾ ಇತ್ತು.
ಕೊಡಗು, ಹೊರ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಮಾಡಿದ್ದೀರಿ?
ಹೊರ ರಾಜ್ಯಗಳಲ್ಲಿ ಕೋಳ್ಯೂರು ಅವರ ನೇತೃತ್ವದಲ್ಲಿ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಾಗ ಅವರ ಇದಕ್ಕೆ ನಾನೇ ಪದ್ಯ ಹೇಳಲಿಕ್ಕೆ ಹೋದದ್ದು ದೆಹಲಿಗೆ. ಎರಡು ವೇಷಗಳದ್ದು ಮಾತ್ರ ಒಂದು ತೋರಿಸುದು ಪ್ರಾತ್ಯಕ್ಷಿಕೆ ತರ, ಅದು ಗಂಡು ಮತ್ತೆ ಇದು ಅದು ಅಂತದಂತೂ ಒಂದು ತುಂಬಾ ಇದಾಗಿತ್ತು.
ತರ. ಹ್ಮ್.
ಆಮೇಲೆ ದಕ್ಷದುರದ್ದು ಅಲ್ಲಿ ಅವರ ದೆಹಲಿಯಲ್ಲಿ ಅವರ ಭವನದಲ್ಲಿ, ಅದಕ್ಕೆ ನಾನೇ ಹಾಡಿದ್ದು. ಮತ್ತೆ ಮುಂಬೈ ಕಡೆ ವರ್ಷಂಪ್ರತಿ ಹೋಗ್ತಾ ಇದ್ದೆವು.
ಕಡೆಲ್ಲ.
ಮೊದಲಾಗಿ ನಾನು ಹೋದದ್ದು ಕಡತಕ ಮಂಜುನಾಥ ಭಾಗವತರ ಜೊತೆ. ಅವರು ಮತ್ತೆ ನಾನು ಒಟ್ಟಿಗೆ ಅಂದ್ರೆ ಪದ್ಯ ಹಾಡಿದ್ದೇವೆ. ನನಗೆ ಅದು ಈಗಲೂ ಮೊನ್ನೆ ಮಾತಾಡಿದ್ದೇವೆ ನಾವು ಅವರ ಮಗನ ಹತ್ರ ಹಾಗೆ. ಅಂದ್ರೆ ಅದು ಬಹಳ ಅವರದ್ದು ಶುದ್ಧ ಸಾಹಿತ್ಯಗಳೆಲ್ಲ ಬಹಳ ಶುದ್ಧ. ನಾನು ಕಲ್ಸದ್ದೇ ಅದರಿಂದ ಅವರದ್ದು. ಅದು ಇಷ್ಟ ಹೀಗೆ ಹಾಡ್ಬೇಕು ಅಂತ ಅಂದ್ರೆ ನಂಗೆ ಮೊದಲೇ ಸ್ವಲ್ಪ ಅಭ್ಯಾಸ ಆಗಿತ್ತು, ನಾಲಿಗೆ ಶುದ್ಧ ಮೊದಲೇ.
ಭಾಗವತಿಕೆಯಲ್ಲಿ ಭಾಗವತರು ಅನ್ನುವ ದೃಷ್ಟಿಯಲ್ಲಿ ಯಾರು ನಿಮ್ಗೆ ಆದರ್ಶಪ್ರಾಯರು?
ಅದು ಹೇಳಿಕೆ ಬರುದಿಲ್ಲ, ಯಾಕೆ ಹೇಳಿದ್ರೆ ಎಲ್ಲ ಕ್ರಮಗಳನ್ನೆಲ್ಲ ಬಲಿಪರಿಂದ ಅಂದ್ರೆ ನಮಗೆ ಬಲಿಪರಿಗೆ ಈಗಲೂ ತುಂಬಾ ಸಹಚರ್ಯ ಇದೆ. ಅಲ್ಲಿ ಆದ್ರೂ ಹೋಗ್ಲಿಕ್ಕೆಲ್ಲ ಒಟ್ಟೊಟ್ಟಿಗೆ ನಾವು ಹಾಡ್ತೇವೆ. ನಾವಿಬ್ರು ಒಟ್ಟಿಗೆ ಹಾಡಿದ್ದು ಉಂಟು. ಹಾಗೆ
ಅಂದ್ರೆ ಬಲಿಪರು ನಿಮ್ಮ ಮೇಲೆ ಬಹಳ ಪ್ರಭಾವ ಬೀರಿದ್ದಾರೆ.
ಹೌದು, ಅವರಿಗೂ ಸಹ ಹಾಗೆ. ಅವರು ಸಹ ನನ್ನ ಪದ್ಯವನ್ನು ಅವರು ಇದ್ ಮಾಡ್ತಾರೆ ಹೇಳಿದ್ರೆ ಸಂಗೀತವೇ ಅಲ್ಲ, ಆದ ಕಾರಣ ಅವರಿಗೆ ಖುಷಿ ಆಗ್ತದೆ, ಹಳೆದನ್ನು ಬಿಟ್ಟು ಹೋಗುದಿಲ್ಲಲ್ಲ ಅಂತ ಅವರೇ ಹೇಳ್ತಾರೆ, ಬಾಯಿಂದಲೇ ಬಂದದ್ದು.
ಹ್ಮ್
ಮತ್ತೆ ನಾನು ಫಸ್ಟ್ ಮೊದಲಾಗಿ ಇದು ಮಾಡಿದ್ದು ಇವರದ್ದು ಮಂಡೇಚರದ್ದು ನೋಡಿ.
ಹ್ಮ್ ಹ್ಮ್.
ಅಂದ್ರೆ ಈ ಸಂಗೀತವನ್ನು ಇದಕ್ಕೆ ಅಳವಡಿಸಲಿಕ್ಕೆ ಆಗ್ತದೆ ನನಗೆ. ಅವರು ಬಲಿಪರೆಲ್ಲ ಹೇಳುವಾಗ ಆದದ್ದು.
ದಿನಚರಿ ಹೇಗಿರ್ತದೆ?
ಇಲ್ಲ, ಅದೇ ಬೆಳಿಗ್ಗೆ ಅವರ ಬಸ್ಸೇ ಇರ್ತದೆ, ಸಣ್ಣ ಬಸ್ ಇರ್ತದೆ. ಅದ್ರಲ್ಲಿ ನಮ್ಗೆ ಎದುರನೇ ಸೀಟು ನಮ್ಗೆ ಕರ್ಕೊಂಡು ಹೋಗ್ತಿದ್ರು ಮೊದಲು ಮೊದಲು.
ಕರ್ಕೊಂಡು ಹೋಗ್ತಿದ್ರು.
ಆಮೇಲೆ ನಾವೇ ಒಂದು ಬೈಕ್ ಮಾಡ್ಕೊಂಡೆವು, ಆಮೇಲೆ ಅದರಲ್ಲಿ ಹೋಗ್ತಿದ್ದೆವು, ರಗಳೆ ಬೇಡ ಅಂತ ಹೇಳಿ. ನಮಗೆ ಮತ್ತೆ ಕೆಲವು ಕಡೆ ನಮಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಸ್ವಲ್ಪ ಕಡಿಮೆ ಆಗ್ತದೆ, ಹಾಗಾಗಿ ಊಟದ ಸಮಸ್ಯೆ ಆಗ್ತಿತ್ತು. ಮೇಳದಲ್ಲಿ ಸಹ ಉಂಟು. ಆದ್ರೆ ನಮಗೆ ಏನ್ ಹೇಳಿದ್ರೆ ನಮ್ಮ ಪರಿಚಯ ಇದ್ದವರೆಲ್ಲ ನಮ್ಮನ್ನು ಮನೆಗೆ ಕರೀತಾರೆ, ಅಥವಾ ಒಮ್ಮೆ ಹೋದ್ರೆ ಮತ್ತಿನ ವರ್ಷಕ್ಕಾಗುವಾಗ ಅವರು ನಮ್ಮನ್ನು ಕರೀತಾರೆ.
ಓ, ನೀವು ಇಲ್ಲೇ ಬರ್ಬೇಕು ಅಂತ ಹೇಳಿ ತುಂಬಾ ತಾಪತ್ರ ಆಗಿತ್ತು. ಜೋಡಾಟದಲ್ಲಿ 3 ಗಂಟೆ ತನಕ ಪದ್ಯ ಹಾಡಿದೆ ನಾನು. ಅದೊಂದು ಮರೆಯಲಾರದ ಸಂಗತಿ ಹೇಳಿದ್ರೆ. ಊಟವೂ ಮಧ್ಯಾಹ್ನಕ್ಕೆ ಇರ್ಲಿಲ್ಲ ನಮ್ಗೆ, ಎಲ್ಲಿಯೋ ಮಲಗಿದ್ದು, ಎಲ್ಲಿಯೋ ಎದ್ದುಕೊಂಡು ಬಂದದ್ದು ಅಂತ ಹೇಳಿ.
ಅಂದ್ರೆ ನೀವು ವೃತ್ತಿಪರ ಮೇಳದಲ್ಲಿ ಎಷ್ಟು ಗಂಟೆ ಭಾಗವತಿಕೆ ಮಾಡಬೇಕಾಗಿತ್ತು ಅಂತ?
ಅಂದ್ರೆ 3-4 ಇಬ್ರು ಇರುವಾಗ ಅಂದ್ರೆ ಒಟ್ಟು 2 ಗಂಟೆ ಬೇರೆ ಹೋಗ್ತದೆ, ಮತ್ತೆ 4-4 ಗಂಟೆ ಸಿಗ್ತದೆ. 4 ಗಂಟೆ ಹೆಚ್ಚಿನ ಅಂಶ ಸಿಗ್ತಿತ್ತು ನನಗೆ.
ನಮ್ಮ ಕೇಳುಗರಿಗಾಗಿ ಇನ್ನೊಂದು ಹಾಡನ್ನು ಹಾಡ್ತೀರಾ?
ಕೇಳಿ ಸೈರಿ ನಮನ ಅಲ್ಲಿ ಹೋಗದೇಗೆ ಆ
ಲೀಲಾವತಿ ಭಯಪಡ್ತಾ ಇದ್ದಾರೆ. ಈಗ ನೀವು ಮೇಳದಲ್ಲಿ ತಿರುಗಾಟ ಮಾಡುವಾಗ ಸಾಕಷ್ಟು ಹಿರಿಯ ಕಲಾವಿದರಿಗೆ ನೀವು ಭಾಗವತಿಕೆ ಮಾಡಿದಂತ ಅನುಭವ ನಿಮ್ಮದು. ಯಾರ್ಯಾರಿಗೆ ನೀವು ಭಾಗವತಿಕೆಯನ್ನು, ಯಾವ ಪಾತ್ರಗಳಿಗೆ ಭಾಗವತಿಕೆಯನ್ನು ಮಾಡಿದಂತ ಒಂದು ಅನುಭವ ಇದೆ?
ಈಗ ಹಾಡಿದಂತ ಪದ್ಯ ಅಂದ್ರೆ ದಕ್ಷಾಧ್ವರದ ದಾಕ್ಷಾಯಿಣಿ, ಕೋಳ್ಯೂರು ರಾಮಚಂದ್ರರದ್ದು. ಅಂದ್ರೆ ಒಂದು 100 ಆಟವೂ ಹೆಚ್ಚಾಗ್ತಿತ್ತು ಒಂದು ವರ್ಷದಲ್ಲಿ, ದಕ್ಷಾಧ್ವರವೇ, ಅಧ್ವರತ್ರಯ ಅಂತ. ಹಾಗೆ ಅದ್ರಲ್ಲಿ ಅಂದ್ರೆ ನನಗೆ ಎಲ್ಲಾ ಭಾವನೆಗಳ ಪದ್ಯಗಳನ್ನು ಅವರು ಹೀಗೆ ಹೇಳ್ಬೇಕು. ಮೊದಲನೇ ದಿವಸ ಹೇಳಿದೆ ನಾನು, ನನಗೆ ಗೊತ್ತಿಲ್ಲ ಏನು, ಆದ್ರೆ ನೀವು ಅದನ್ನು ಸುಧಾರಿಸಿಕೊಳ್ಬೇಕು, ನಾನು ಇವತ್ತು ಹೇಳ್ತೇನೆ, ನೀವು ಹಿಂದೆ ತಿರುಗಿ ಒಂದು ನೋಡ್ಬಾರ್ದು, ನೋಡಿದ್ರೆ ನನ್ನ ಪದ್ಯ ಬರ್ಲಿಕ್ಕಿಲ್ಲ ನನಗೆ ಅಂತ ಹೇಳಿದೆ. ಆಯ್ತು ಅಮ್ಮ ಅಂತ ಹೇಳಿದ್ರು. ಆಗ ಮರುದಿವಸ ಒಳಗೆ ಬಂದು ಹೇಳಿದ್ರು 75% ಆಯ್ತು, ಇನ್ನು 25 ಸರಿ ಮಾಡಿಕೊಳ್ಳಿ. ಹಾಗೆ ಇದು ತಿದ್ದಿದ ಪದ್ಯಗಳು ಹೀಗೆ ಅವರು ಹೇಗೆ
ಅಂದ್ರೆ ಕೋಡಿಯೂರು ರಾಮಚಂದ್ರ ರಾಯರಂತ ಕಲಾವಿದರು ನಿಮಗೆ ಭಾಗವತಿಕೆಯಲ್ಲಿ ಉತ್ಕೃಷ್ಟತೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ತರ್ಲಿಕ್ಕೆ ಪ್ರಯತ್ನ ಮಾಡಿದ. ಅಂದ್ರೆ ಭಾವನೆಯನ್ನು ಏನು ಅಂತ ತೋರಿಸಿಕೊಡು. ನಮಗೆ ಗಂಡಸರದ್ದೆಲ್ಲ ಅಷ್ಟು ಪಕ್ಕನೆ ಗೊತ್ತಾಗ್ತಿರ್ಲಿಲ್ಲ. ಇವ್ರದ್ದು ಈ ಶ್ರೀವೇಶ ಆಗುವಾಗ ಅವ್ರು ತೋರಿಸ್ತಿದ್ರು, ನೋಡಿ ನಾನೇ ಒಂದು ಮಾಡ್ತಾ ಇರ್ತೇನೆ, ನೀವು ಹೇಳಿ ಇವತ್ತು ಹೀಗೀಗೆ. ಅವ್ರು ಮತ್ತೆ ಬಿಡ್ತಿರ್ಲಿಲ್ಲ ಮುಂದೆ ಹೋಗ್ಲಿಕ್ಕೆ. ಅಂದ್ರೆ ಪುನಃ ಪುನಃ ಅದನ್ನು ಎರಡೆರಡು ಸಲ ರಿಪೀಟ್ ಮಾಡಿಸಿ ಹಾಗೆ ಚಂದ ಮಾಡಿ ಅದು ಅಭ್ಯಾಸ ಆದದ್ದು ನಮಗೆ. ಮಳೆಗಾಲದಲ್ಲೆಲ್ಲ ಇವರು ಸಾಮಗರು, ರಾಮದಾಸ್ ಸಾಮಗರು, ML ಸಾಮಗರು, ಗೋವಿಂದ ಭಟ್ರು ಅವರೆಲ್ಲ ಈ ಪುರಭವನದಲ್ಲೆಲ್ಲ ಆಗ್ತಿತ್ತು ಆಗ. ಮತ್ತೆ ಶೇಣಿಯವರು, ಅಂದ್ರೆ ಶೇಣಿಯವರದ್ದು ಏನು ಹೇಳಿದ್ರೆ ನಮ್ಮ ಊರಿನವರು, ಅಂದ್ರೆ ಅವರ ಅಣ್ಣನ ಮನೆ ನಮ್ಮ ಮನೆ ಊರಿನ ಹತ್ರದಲ್ಲಿರು. ಹಾಗಾಗಿ ನನ್ನ ಮೇಲೆ ಅವರಿಗೆ ಬಹಳ ಇದ್ದು, ನಾವು ಅಲ್ಲಿ ಹೋಗಿ ಕೇಳಿದ್ರೆ ಆಯ್ತು, ಎಲ್ರು ನನಗೆ ಹೇಳಿದ್ದಾರೆ, ನಾನು ಏನ್ ಮಾಡ್ಬೇಕು ಹೇಳಿ ಅಂತ ಹೇಳಿದ್ದಕ್ಕೆ, ಯಾರು ದೊಡ್ಡ ಇದು ಮಾಡಿದ ಸಾಧನೆ ಮಾಡಿದವರಲ್ಲ, ನೀನು ಹೋಗಿ ಹೇಳು ಅಂತ. ಮತ್ತೆ ಅವರಿಗೆ ಒಂದು ಮೂಡುಬಿದ್ರೆ ಒಂದು ದೊಡ್ಡ ಹಾಲಲ್ಲಿ ಅವರಿಗೆ ಒಂದು ಹಿರಣ್ಯಕಶಿಪುವಿಗೆ ಹೇಳುವ ಪದ್ಯ ಸಿಕ್ಕಿತ್ತು ನನಗೆ, ಒಂದು 10 ಪದ್ಯ ಮಾತ್ರ. ಆಗ ಮೇಳಕ್ಕೆಲ್ಲ ಶುರು ಮಾಡಿದ್ದಷ್ಟೇ. ಅಂದ್ರೆ ಈ ಇಂಥವರಿಗೆಲ್ಲ ಹಾಡಿ ಗೊತ್ತಿಲ್ಲ, ಕೋಳಿಯೂರದ್ದು ಕಯಾದು, ಅದೊಂದು ಮರೆಯಲಾರದ್ದು. ಅವರದ್ದು ಕಶ್ಯಪಲ್ಲ, ಅವರು ತಿರುಗಿಸ ನೋಡ್ಲಿಲ್ಲ, ಎಲ್ಲ ಪದ್ಯಗಳಿಗೆ ಅಷ್ಟು ಚಂದ ಕುಣಿದಿದ್ದಾರೆ, ಎಲ್ಲ ಮಾತಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಒಂದು ಪದ್ಯ ಹರಿಗಂಜೆ ಹರಗಂಜೆ ಅಂತ ತೆಗೆದು ಕೊಟ್ರು, ಗೊತ್ತಿರ್ಲಿಲ್ಲ, ಅವರು ಟಿಕ್ ಮಾಡಿರ್ಲಿಲ್ಲ ಭಾಗವತರು.
ಹಾ ಹಾ
ಹಾಗಾಗಿ ನನಗೆ ಅದು ಇಲ್ಲ, ನಾನು ಅದ್ರ ಇದನ್ನು ಎತ್ತಿ ಕೊಟ್ಟಿದ್ದೇನೆ ಬಿಡಿತ ಏರು ಪದ್ಯ ಕುಣಿದಿದ್ದಾರೆ. ಮತ್ತೆ ಮಗುಚಿದ್ದು ನೋಡಿದ್ದೆ ನಾನೇ ಅದೇ ಪದ್ಯವನ್ನು ಮಗುಚುವಾಗ ನನಗೆ ಸಿಕ್ಕಿದ್ದೆ. ಅದು ಒಂದು ಬಹಳ ಅಂದ್ರೆ ಅದು ಹೇಗೆ ಬಂತು ಅಂತ ಅವ್ರು ಬಂದು ಹೇಳಿದ್ದಾರೆ, ತೊಂದ್ರೆ ಇಲ್ಲ, ನೀನು ಹೆದ್ದರದೆ ಹಾಡ್ಬೇಕು ಅಂತ ಹೇಳಿದ್ರು.
ಹಾ ಸಂದರ್ಭ
ಮತ್ತೆ ಬಣ್ಣದ ಮಾಲಿಂಗರು ಮತ್ತೆ ಬಣ್ಣದ ವೇಷದವರು ಎಲ್ಲ ಸಿಕ್ಕಿದ್ದಾರೆ, ಎಲ್ಲರ ಇದಕ್ಕೂ ಹಾಡಿದ್ದೇನೆ.
ಹ್ಮ್. ಈಗ ವೀರರಸದ ಒಂದು ಹಾಡನ್ನು ಕೇಳಬಹುದಾ?
ವಿಕಲಮತಿ ಕೇಳಲವೋ ವಿಕಲಮತಿ ಕೇಳಲವೋ ಸರ್ವಾತ್ಮಕನೊಡನೆ ಹಾಗೆ ತನವ ಸಾಧಿಸಿ ಸುಕೃತ ಹೀನನೆ ಕೆಡಿಸಿಕೊಂಡೆ ಈ ಮಖವ ನೀನು.
ಒಬ್ರು ಹೇಳಿದ್ದಾರೆ ನಂತರ ನನಗೆ ಇದೇ ಭಾಗವತರ ಆಗ್ಬೇಕು, ಇಲ್ಲ ನನ್ನ ಪದ್ಯಕ್ಕೆ ಅವರು ಕುಣಿದಾದ ಮೇಲೆ ಇನ್ನು ಅವರದ್ದೇ ಪದ್ಯ ಆಗ್ಬೇಕು ನಮಗೆ ಅಂತ. ಹಾಗೆ ಅಂದ್ರೆ ನಾನು ಅವರನ್ನು ನೋಡಿ ನಮಗೆ ಕಲಿತುಕೊಂಡು ಅವರಿಗೆ ಬೇಕಾದ ಹಾಗೆ ಹಾಡ್ಲಿಕ್ಕೆ ಅಭ್ಯಾಸ ಮಾಡ್ತಾ ಇದ್ದೆ.
ಲೀಲಾದೇವರು, ಈಗ ನೀವು ಸಾಧಾರಣ 30-35 ವರ್ಷಗಳ ಹಿಂದೆ ನೀವು ಯಕ್ಷಗಾನದ ರಂಗಸ್ಥಳಕ್ಕೆ ಏರಿದ್ದೀರಿ. ನೀವು ಆ ಕಾಲಘಟ್ಟ ಹಾಗೆ ಇತ್ತು, ಹೆಣ್ಣುಮಕ್ಕಳು ಹೆಚ್ಚು ಓಡಾಡದಂತ ಸಂದರ್ಭ, ಮನೆಯಲ್ಲೇ ಇರಬೇಕನ್ನುವ ಕಾಲಘಟ್ಟದಲ್ಲಿ ಒಬ್ಬ ಮಹಿಳೆಯಾಗಿ ನೀವು ಯಕ್ಷಗಾನದ ಪ್ರಪಂಚಕ್ಕೆ ಜಾಗಟೆ ಮತ್ತು ಕೈಯಲ್ಲಿ ಕೋಲು ಹಿಡಿದುಕೊಂಡು ಊರೂರು ತಿರುಗಾಟ ಮಾಡಿದವರು. ನಿಮ್ಮ ಸುತ್ತಮುತ್ತಲದವರು, ಕುಟುಂಬದವರು ಪ್ರಥಮವಾಗಿ ನಿಮಗೆ ಏನಾದ್ರೂ ಅಂದದ್ದಿದೆನಾ, ಇವಳು ಯಾಕೆ ಹೋಗ್ತಾಳೆ, ಯಾವ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು?
ಅಂದ್ರೆ ಕೆಲವರದ್ದು ಪ್ರತಿಕ್ರಿಯೆ ಇತ್ತು, ಯಾಕೆ ಹೇಳಿದ್ರೆ ಹೋಗ್ಬಾರ್ದು ಅಂತದ್ದು, ಗಂಡಸರೊಡನೆ ತಿರುಗಾಟ ಮಾಡುವಂತಹದ್ದು ರಾತ್ರಿ ಅವಳಿಗೆ ಒಳ್ಳೇದಾಗ್ತದೆ ಏನೋ ಹಾಗೆ ಅಂತ ಒಂದು ಬಂದಿತ್ತು, ಒಂದು ಟೀಕೆ ಬಂದಿತ್ತು.
ಹ್ಮ್ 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 ಒಂದು ಟೀಕೆ. ಹ್ಮ್
ಆದ್ರೆ ನಾನು ನಮ್ಮ ಊರಲ್ಲಿ ಆಟ ಆಗುವಾಗ ಅವರು ನಮಗೆ ಗೊತ್ತಿಲ್ಲದೆ ಅವರು ಬಂದಿದ್ರು ಆಟಕ್ಕೆ. ಬಂದವರು ನಾನು ಕರ್ಕೊಂಡು ಹೋಗಿ ಒಳಗೆ ಹೋಗಿ ಕೂತ್ಕೊಳಿಸಿದೆ. ಆಗ ಇದೇ ಮಾಧವ ಶೆಟ್ಟರು ಅವರು ಇವರು ದೊಡ್ಡ ದೊಡ್ಡ ವೇಷಧಾರಿಗಳೆಲ್ಲ ಬಂದು ನನಗೆ ಬೆಂಚು ತಂದು ಕೂತ್ಕೊಳ್ಳಿಸಿ ಅವರನ್ನು ಸಹ. ಆಮೇಲೆ ಅವರು ಕಾಲಿನ ಹತ್ರ ಕೂತು ಅಮ್ಮ ಮುಗುಳಿ ಏರು ಅಂತ ಹಾಗೆಲ್ಲ ಕೇಳಿದಾಗ ಎಲ್ಲ ಅವರಿಗೆ ಗೊತ್ತಾಗಿದೆ ಅವ್ರು ಎಷ್ಟು ನಮಗೆ ಇದು ಕೊಡ್ತಾರೆ ಅಂದ್ರೆ.
ಹಾ ಹಾ ಗೌರವ ಕೊಡ್ತಾರೆ.
ಅಂದ್ರೆ ಕಲಾವಿದರು ತುಂಬಾ ಗೌರವ ಕೊಡ್ತಿದ್ರು ಮಾತ್ರ. ಅದನ್ನು ನಾನು ನೆನೆಸ್ಲೇಬೇಕು ಪ್ರತಿ ಕ್ಷಣದಲ್ಲಿ.
ಹಾ ಹಾ
ಯಾಕೆ ಹೇಳಿದ್ರೆ ಕಲಾವಿದರಿಂದಾಗೆ ನಾವು ಮೇಲೆ ಬರ್ಬೇಕು. ಫಸ್ಟ್ ನಾವು ಹೋಗುವಾಗ ನಮಗೆ ಗೊತ್ತಿರುದಿಲ್ಲ ಕಲಾವಿದರು ಹೇಗೆ ಇರ್ತಾರೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಈ ಶಿವರಾಮ್ ಜೋಗಿ ಅವರೆಲ್ಲ ಹೇಳ್ತಿದ್ರು, ಅಮ್ಮ ನೀವು ಹೇಳಿ ಪದ್ಯ, ನನ್ನ ವೇಷಕ್ಕೆ ನೀವು ಹೇಳಿ ಅಂತ ಹೇಳ್ತಿದ್ರು.
ಓಹೋ
ಹೆಚ್ಚು ಕಡಿಮೆ ಆದ್ರೂ ನಾಳೆಗೆ ನೀವು ಸುಧಾರಿಸ್ತೀರಲ್ಲ ಹಾಗೆ ಅಂತದೆಲ್ಲ ಕೇಳುವಾಗ ಖುಷಿ ಆಗ್ತಿತ್ತು.
ಹಾ.
ಆಮೇಲೆ ಏನಂದ್ರು, ಈಗ ನೀವು ಇಷ್ಟೆಲ್ಲ ಸಾಧನೆ ಮಾಡಿ ಇಷ್ಟೆಲ್ಲ ಪ್ರಶಸ್ತಿ ಗೌರವಗಳು ಬಂದ ಮೇಲೆ ನಿಮಗೆ ನಿಮ್ಮ ಕುಟುಂಬದವರು ಅಥವಾ ನಿಮ್ಮ ಹೀಗೆ ಟೀಕೆ ಮಾಡಿದವರ ಏನು?
ಇಲ್ಲ, ಈಗ ಏನು ಟೀಕೆ ಇಲ್ಲ. ಅಂದ್ರೆ ಈಗ ಹೆಚ್ಚಿನ ಅಂಶ ಆ ಟೀಕೆಗಳನ್ನೆಲ್ಲ ನಾನೇ ಮುಗಿಸಿಕೊಂಡು ಈಗ ಕೆಲವರು ಹುಡುಗಿಯರು ವೇಷಕ್ಕೆಲ್ಲ ಬರ್ತಿದ್ದಾರೆ ನೋಡಿ ಹೆಂಗಸರು, ಹಾಗಾಗಿ ಅದೆಲ್ಲ ಮುಚ್ಚಿ ಹೋಯ್ತು.
ಹೌದು.
ಈಗ ಏನು ಯಾರಿಗೂ ಏನು ತೊಂದರೆ ಇಲ್ಲ, ಎಲ್ಲ ಖುಷಿ ಪಡ್ತಾರೆ,
ಈಗ ಲೀಲಾವತಿ ಬೈಪಾಡಿತ್ತಾಯರು ನಮ್ಮವರು ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತಾರೆ.
ಅವ್ರು ಹೆಮ್ಮೆ ಪಡ್ತಾರೆ.
<laughs> ಈಗ ನೀವು ಯಕ್ಷಗಾನದ ಒಂದು ಸುದೀರ್ಘ ಅನುಭವವನ್ನು ಹೊಂದಿರಿ, ಜೊತೆಗೆ ಧರ್ಮಸ್ಥಳದ ಯಕ್ಷಗಾನ ತರಬೇತಿ ಕೇಂದ್ರದ ಪ್ರಾಂಶುಪಾಲರಾಗಿ ನೀವು ಕೂಡ ಕೆಲಸ ಮಾಡಿದ್ರಿ, ಮುಖ್ಯಸ್ಥರಾಗಿ. ಅದರ ಒಂದು ಅನುಭವವನ್ನು ನಮ್ಮೊಟ್ಟಿಗೆ ಹಂಚಿಕೊಳ್ಳಿ.
ಅಂದ್ರೆ ಮೊದಲಾಗಿ ಗೋಪಾಲಕೃಷ್ಣ ಕುರೂಪ್ ಅಂತ ಹೇಳಿ ಶ್ರೀಶೈಲದವರು, ಅವರೇ ಗುರುಗಳಾಗಿದ್ರು ಅಲ್ಲಿ. ಏನೋ ವ್ಯವಸ್ಥೆಯಲ್ಲಿ ಮತ್ತೆ ಅವರು ಹೋದ್ರು. ಆಮೇಲೆ ನರಸಿಂಹ ಭಟ್ರು ಹೇಳಿದ್ರಂತೆ, ಆಗುದಾದ್ರೆ ಅವರನ್ನು ಕರೀರಿ ಅಂತ. ಇವರ ಜೊತೆ ನಾನು 10 ವರ್ಷ ಇದ್ದೆ ಅಲ್ಲಿ, ಇವರು 12 ವರ್ಷ ಇದ್ರು, 2 ವರ್ಷ ಜಾಸ್ತಿ ಇದ್ರು.
ಎಷ್ಟು ವರ್ಷ ನೀವು ಅಲ್ಲಿ ಕೆಲಸ ಮಾಡಿದ್ದೀರಿ? ಹರಿನಾರಾಯಣ ಬೈಪಾಡಿತ್ತಾಯರು.
ಅಂದ್ರೆ ನಮಗೆ ಮತ್ತೆ ಮನೆಯಲ್ಲಿ ತಾಪತ್ರ ಆಯ್ತು, ನನ್ನ ಮಗನೇ ಮದ್ವೆ ಆಯ್ತು, ಅವನಿಗೆ ನೈಟ್ ಡ್ಯೂಟಿ, ಸೊಸೆಯನ್ನು ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ 10 ವರ್ಷ ನಾನು ಕೂಡ ಅಲ್ಲೇ ಇದ್ದೆ ಭಾಗವತಿಕೆಗೆ. ಅವರು ಚೆಂಡೆ ಮದ್ಲೆನ, ಅಂದ್ರೆ ಅವರಿಗೆ ಒಬ್ಬರಿಗೆ ಬಂದದ್ದು. ಆಮೇಲೆ ನನ್ನನ್ನು ಬರ್ಲಿಕ್ಕೆ ಹೇಳಿದ್ರು.
ಅಂದ್ರೆ ನೀವು ಭಾಗವತಿಕೆಯದ್ದನ್ನು ಮಾತ್ರ ಕಲಿಸ್ತಾ ಇದ್ರೆ ಅಲ್ಲೇ ಒಟ್ಟು ಕಲಿಸ್ಬೇಕಾಗ್ತಿತ್ತು ಹೇಗೆ?
ಇಲ್ಲ, ಭಾಗವತಿಗೆ ಮಾತ್ರ. ಅಲ್ಲಿ ಅಂದ್ರೆ 4-5 ಪ್ರಸಂಗಗಳನ್ನು ಅವರಿಗೆ ಪಾಠ ಮಾಡಿಸಿ ಆಡಿಸಿ ಆಗ್ಬೇಕು. ಅದಕ್ಕೆ
ಅಂದ್ರೆ ಒಬ್ಬ ಭಾಗವತಿಕರ ಶಿಕ್ಷಕರಾಗಿಯೂ ಕೂಡ ಕೆಲಸ ಮಾಡಿದ ಅನುಭವ ನಿಮ್ಮದು.
ಹೌದು, ಈಗ್ಲೂ ನಡೆಸ್ತಾ ಇದ್ದೇವೆ.
ಈಗ ಹರಿನಾರಾಯಣ ಬೈಪಾಡಿತ್ತಾಯರು ನಿಮ್ಮ ಪತಿಯವರು ಕೂಡ ಮೃದಂಗ ಕಲಾವಿದರಾಗಿ ಯಕ್ಷಗಾನದಲ್ಲಿ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಹೌದು ಹೌದು.
ನೀವು ಜೊತೆ ಜೊತೆಯಾಗಿ ಎಷ್ಟು ವರ್ಷ ಕೆಲಸ ಮಾಡಿದ್ದೀರಿ?
ಅಂದ್ರೆ ನಾವು ಜೊತೆಯಲ್ಲಿ ಇದ್ದದ್ದು ಇಷ್ಟ ತನಕ. ಅಂದ್ರೆ ಬೇರೆ ನಾನು ಯಾವ ಪ್ರೋಗ್ರಾಮಿಗೂ ಯಾವ ಒಂದು ಕಾರ್ಯಕ್ರಮಕ್ಕೂ ನಾನು ಹೋಗುದಿಲ್ಲ. ಅವ್ರು ಬಿಟ್ರೆ, ಅವ್ರು ಇಲ್ಲದಿದ್ರೆ ಬೇಡ, ನಮ್ಗೆ ಹೋಗುದಿಲ್ಲ, ಬರುದಿಲ್ಲ ಅಂತಲೇ ಹೇಳು. ಅಂದ್ರೆ ನಾನು ಅವರನ್ನು ಬಿಟ್ಟು ಹೋಗ್ಲಿಲ್ಲ.
ಅಂದ್ರೆ ನಿಮ್ಮ ಭಾಗವತಿಕೆಗೆ ಅವರ ಮೃದಂಗನೇ ಇರ್ಬೇಕು.
ಅವರು ನನಗೆ ಅಂದ್ರೆ ಬೇರೆ ಈಗಿನವರು ಕೆಲವರೆಲ್ಲ ಸ್ವಲ್ಪ ವಿಷಮ ಅದು ಇದೆಲ್ಲ ಮಾಡುವಾಗ ನಮ್ಮ ಈ ಇದಕ್ಕೆ ಸರಿ ಹೊಂದುದಿಲ್ಲ. ಅದು ಭಾವನೆಯಲ್ಲಿ ಹೇಳುವಾಗೆಲ್ಲ ಕೆಲವು ದೊಡ್ಡ ಪೆಟ್ಟುಗಳನ್ನೆಲ್ಲ ಹಾಕಿದ್ರೆ ಅದು ನಮಗೆಲ್ಲ ಅದು ಸರಿ ಬರುದಿಲ್ಲ, ಮತ್ತೆ ಎದುರಿನವರಿಗೂ ತೊಂದರೆ ಆಗ್ತದೆ, ನಾವು ನಮ್ಮ ಹಾಡು ತಪ್ಪಿ ಹೋಗ್ತದೆ.
ಹ್ಮ್ ಹ್ಮ್
ಅದಕ್ಕೆ ಬೇಕಾಗಿಂತಲ್ಲ ಅಂತೂ ನಾನು ಹೆಂಗಸಾಗಿ ಇನ್ನೊಬ್ಬರೊಂದಿಗೆ ಹೋಗ್ಲಿಕ್ಕೆ ಅಷ್ಟು ಇದು ಮಾಡ್ತಿಲ್ಲ. ಮತ್ತೆ ಬಲ್ಲಾಳ್ರು, ನರಸಿಂಹ ಭಟ್ರು ಅವರೆಲ್ಲ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್
ಅವ್ರೀಗ ನಾವು ತಿರುಗಾಟಕ್ಕೆ ಹೋಗುವಾಗ ಕೂಡ ಬಲ್ಲಾಳ್ರು ಕೂಡ ಬಂದು ಮೊದ್ಲೇ ಬಾರಿಸಿದ್ದಾರೆ, ನಾನು ಬಾರಿಸ್ತೇನೆ ಅಂತ ಹೇಳಿ. ನನಗೆ ಹೆದರಿಕೆ ಆಯ್ತು, ಅವರು ಅಷ್ಟು ದೊಡ್ಡವರು ನಮ್ಮ ಹತ್ರ ನನಗೆ ಬಾರಿಸ್ತಾರಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಬಿಟ್ರೆ. ಏನಿಲ್ಲ, ಅಷ್ಟು ಚಂದ ಬಾರಿಸ್ತಾರೆ ಅವರು. ಮತ್ತೆ ಒಂದು ಕ್ಯಾಸೆಟ್ ಕೂಡ ಆಗಿತ್ತು, ದ್ರೌಪದಿ ವಸ್ತ್ರಾಪಹಾರ ಅಂತ ಹೇಳಿ, ಅದಕ್ಕೆ ಕೂಡ ಅವರೇ ಬಾರಿಸ್ಲಿಕ್ಕೆ ಬಂದದ್ದು. ಮತ್ತೆ ಇವರು ಮತ್ತೆ ಅವರಿಬ್ರು.
ಅಂದ್ರೆ ರಂಗಸ್ಥಳದಲ್ಲಿ ಸತಿಪತಿಗಳ ಒಂದು ಸಮಾಗಮದೊಂದಿಗೆ ಯಕ್ಷಗಾನ ಪ್ರದರ್ಶನ ನಿಜಕ್ಕೂ ಬಹಳ ಸಂತೋಷದ ವಿಚಾರ. ಯಾಕಂದ್ರೆ ನೀವಿಬ್ಬರು ಒಂದೇ ವೇದಿಕೆಯಲ್ಲಿ ಇದ್ದುಕೊಂಡು ಯಕ್ಷಗಾನ ಪ್ರದರ್ಶನ ನೀಡ್ತಾ ಇರುವಂತದ್ದು. ಈಗ ಈ ಒಂದು ಯಕ್ಷಗಾನದ ಹಿನ್ನೆಲೆ ಒಳಗೆ ನೀವು ಇಷ್ಟು ವರ್ಷ ಕೆಲಸ ಮಾಡಿದ್ರಿ ಅಂತ ಹೇಳ್ತೀರಿ. ನಿಮ್ಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು ಪೌರಾಣಿಕವೋ ಅಥವಾ ಇತರ ಪ್ರಸಂಗಗಳು ಹೇಗೆ?
ಅಲ್ಲ, ನನಗೆ ಪೌರಾಣಿಕ ಪ್ರಸಂಗಗಳಲ್ಲಿ ಇಷ್ಟ.
ಹ್ಮ್ ಹ್ಮ್
ಅಂದ್ರೆ ತುಳುವಿನಲ್ಲಿ ನಮಗೆ ನಾಲಿಗೆಲ್ಲ ದಡ್ಡ ಕಟ್ಟಿ ಹೋಗಿರ್ತದೆ ಅಂತ ಹೇಳ್ತಾರಲ್ಲ ಹಾಗೆ.
ಅಂದ್ರೆ ಒಳ್ಳೆ ಸಾಹಿತಿಗಳು ಬರೆದ್ರೆ ಬರೆದ ಪ್ರಸಂಗಗಳನ್ನು ನಾನು ಹಾಡಿದ್ದೇನೆ. ಅದ್ರಲ್ಲಿ ತುಂಬಾ ತುಳುವಿನಲ್ಲಿ ಉಂಟು ಮೊದಲು ಬರೆದದ್ದು ಇವ ತಾರಾನಾಥ ಬಲ್ಯ ಅಂದ್ರೆ ಪರಕೆದ ಪಿಂಗಾರ ಅಂತ ಹರ್ವ ಮೇಳದಲ್ಲಿ ಬಹಳ ಪ್ರಸಿದ್ಧಿ.
ಹ, ಹ, ಹ. ಅದು ಬಹಳ ಪ್ರಸಿದ್ಧಿಯನ್ನು ಪಡೆದಂತ.
ಅಂದ್ರೆ ನಾನು ಹೆಸರು ಬಂದದ್ದೇ ಅದ್ರಲ್ಲಿ, ತುಳುವಲ್ಲಿ ಆದ್ರು. ಅಂದ್ರೆ ನಂದು ಅದು ಬಿಟ್ಟು ಹೋಗ್ತಿರ್ಲಿಲ್ಲಲ್ಲ, ಹಾಗಾಗಿ ತುಳುವಿನಲ್ಲಿ ಪದ್ಯಗಳು ಅದರಲ್ಲಿ ಬಹಳ ಚಂದ ಇತ್ತು.
ಅದರದ್ದು ಒಂದು ಹಾಡನ್ನು ಹಾಡಬಹುದು.
ಇಂಚ ಪನ್ಪುನಿಕ ಪೊನ್ನೆ ಮಾರನ ಕನ್ಯೆಯುತ ಪನ್ಪುನಿಯ ಪೊನ್ನೆ ಆ ಪನ್ಪುನಿಯ ಪೊನ್ನೆ ಮಾರನ ಕನ್ಯೆಯುತ ಪನ್ಪುನಿಯ ಪೊನ್ನೆ.
ಅಂದ್ರೆ ಕನ್ನಡದಷ್ಟೇ ಸಮರ್ಥವಾಗಿ ತುಳುವಿನಲ್ಲಿ ಭಾಗವತಿಕೆ ಮಾಡಿದ ಅನುಭವ ನಿಮ್ದು. ಈ ಪರಕೆದ ಪಿಂಗಾರ ಯಾವ ರೀತಿಯಲ್ಲಿ ಪ್ರಸಿದ್ಧಿ ಪಡೀತು?
ಒಳ್ಳೆ ಪ್ರಸಿದ್ಧಿ. ಅಂದ್ರೆ 10-11 ಆಟ ನೋಡಿದವರಿದ್ದಾರೆ. ಮತ್ತೆ ಎಲ್ಲಾ ಕೆಲವು ಕಡೆ ಎಲ್ಲ ಉಡುಪಿಯ ಕಡೆ ಎಲ್ಲ ಟೆಂಟ್ ಬಿಚ್ಚಿ ತೋರಿಸಿದ ಇದುಂಟು. ಫುಲ್ ಆಗ್ತಿತ್ತು ಟೆಂಟ್ ಮೇಳ ಎಲ್ಲ.
ಹ್ಮ್
ಅಂದ್ರೆ ಎಲ್ಲ ಕಲಾವಿದರು ಕೂಡ ಅಷ್ಟು ಒಳ್ಳೆ ಇದ್ರಲ್ಲಿ. ಅದು ಒಂದು ಮೇಳಕ್ಕೆ ಹೋಗಿ ವಾಪಸ್ ಬಂದ ಪ್ರಸಂಗ.
ಹ್ಮ್
ಅಂದ್ರೆ ಅದರಲ್ಲಿ ಸಿಕ್ಕುಗಳು ಉಂಟು ಅಂತ ಹೇಳಿ ಹಾಗೆ ಅದನ್ನು ಮತ್ತೆ ಇಲ್ಲಿ ನಾವೇ ಮಾಡಿದ್ದು ಒಟ್ಟು. ಈ ತಾರಾನಾಥ ಬಲ್ಯ ಕೂಡ ಅದರಲ್ಲಿ ಇದ್ದ.
ಹಾ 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 ಹಾ
ಅದು ಬಾಂಬೆಗೆ ಕೂಡ ಹೋಗಿ ನಾನು ಅಲ್ಲಿ ಹಾಡಿದ್ದೇನೆ.
ಹಾ
ಅಲ್ಲಿ ಸಹ ತುಂಬಾ ಅಂದ್ರೆ ತುಳುವಿನದ್ದು ಹಾಡುವಾಗ ಖುಷಿ ಆಗ್ತಿತ್ತು ಎಲ್ರಿಗೂ.
ಹಾ. ನೀವು ಸುದೀರ್ಘವಾಗಿ ಎಷ್ಟು ತಾಸುಗಳವರೆಗೆ ನೀವು ಭಾಗವತಿಕೆಯನ್ನು ಮಾಡಿದ ಅನುಭವ ನಿಮ್ದು?
ಅಂದ್ರೆ ನನ್ಗೆ ಇಡೀ ಮಾಡಿದ್ದು ಅನುಭವ ಉಂಟು.
ಹಾ.
ಅಂದ್ರೆ ಮುಖ್ಯ ಸ್ತ್ರೀವೇಷದಿಂದ ಶುರುವಾದ್ರೆ ಆಮೇಲೆ ಅಂದ್ರೆ 8 ಗಂಟೆ ಆಗ್ತದೆ ಸಾಧಾರಣ, 7 ಗಂಟೆ 8 ಗಂಟೆ ಆಗ್ತದೆ.
ಎಷ್ಟು ಗಂಟೆಗಳ? ಹಾ.
ಅದೇ ಪುತ್ತೂರಿನಲ್ಲಿ ಒಂದು ಸಭಾಭವನದಲ್ಲಿ ಇಬ್ರು ಭಾಗವತರುಗಳಿಗೆ ಹೇಳಿದ್ದು, ಅರ್ಧ ನಾನು ಹಾಡ್ಲಿಕ್ಕೆ ಅರ್ಧ ಮತ್ತೊಬ್ರು, ಅವ್ರು ಬರ್ಲಿಲ್ಲ.
ಹ್ಮ್.
ಮತ್ತೆ ಬೆಳಿಗ್ಗೆ ನನಗೆ ಕೃಷ್ಣಾರ್ಜುನ ಕಾಳಗ ನಾನು ಒಬ್ಬಳೇ ಹಾಡಿದ್ದು. ಅದೇ ಭಟ್ರೆ ಚಂದ್ರಣ್ಣ ಆಗ್ಲೂ ಬಂದು ಹೇಳಿದ್ರು ಇವರಿಗೆ, ಅವರನ್ನ ಹಾಗೆ ಹೇಳಿಸ್ಬೇಡಿ, ಹಾಗೆ ಅವರಿಗೆ ಅಮ್ಮ ಕಷ್ಟ ಆಗ್ತದೆ, ಹೆಂಗಸ್ರಲ್ವಾ ಕೂತ್ಕೊಳ್ಳುದು ಹೇಗೆ ಅಂತ.
ಈ ಜುಗಲ್ಬಂದಿ ಇಂಥದ್ದು ಏನಾದ್ರು ಭಾಗವಹಿಸಿದ ಅನುಭವ ಇದೇನೆ ಹೇಗೆ?
ಇಲ್ಲ, ಜುಗನ್ಬಂದಿಯಲ್ಲಿ ನಾನು ಅಂದ್ರೆ 5-6 ಜನ ಒಟ್ಟು ಸೇರಿ ಈಗ ಅವರವರಿಗೆ ಕೊಟ್ಟ ಪದ್ಯಗಳನ್ನು ಹಾಡುದಂತ ಮಾಡಿದ್ದೆ ಹೊರತು ಜುಗಲ್ಬಂದಿ ಅಂತ ನಾನು ಹಾಡ್ಲಿಲ್ಲ.
ಹ್ಮ್ ಹ್ಮ್.
ಹಾಡ್ಲಿಕ್ಕೆ ಬೇಡ ಅಂತಲೇ ಹೇಳ್ತಿದ್ದೆ.
ಇತರ ಭಾಗವತರ ಜೊತೆ ನೀವು ಯಾರೊಟ್ಟಿಗೆ ಈಗ ಹಾಡಿದ್ದಂತ ಹೇಳಿ?
ಹೊಳ್ಳರು ಮತ್ತೆ ಶೇಣಿಯವರ ಪ್ರತಿಷ್ಠಾನದ ಇದು ವತಿಯಿಂದ ಒಮ್ಮೆ ಮಾಡಿದ್ದಾರೆ.
ಹ್ಮ್
ಹೊಳ್ಳರು, ಆಮೇಲೆ ಕುಬ್ಬಣೂರು, ಸತೀಶ ಪಟ್ಲ, ಆಮೇಲೆ ಬಲಿಪರು, ಅಮ್ಮಣ್ಣಯ್ಯ, ಹೀಗೆ 6 ಭಾಗವತರುಗಳು ಒಟ್ಟಿಗೆ ಹಾಡಿದ್ದೇವೆ ನಾವು.
ಹ್ಮ್ ಹ್ಮ್. ಈಗ ನಿಮ್ಮದು ಒಂದು ಭಾಗವತಿಗೆಯಲ್ಲಿ ಮಾಸ್ಟರ್ ಪೀಸ್ ಅಂತ ಒಂದು ನಿಮ್ಗೆ ಯಾವಾಗಲೂ ಗುಣಗುಣಿಸ್ತಾ ಇರುವಂತದ್ದು, ಮತ್ತೆ ಹೆಚ್ಚು ನೀವು ಆ ಪದ್ಯವನ್ನೇ ನಾನು ಹೆಚ್ಚು ಇಷ್ಟಪಡ್ತೇನೆ ಅನ್ನುವಂಥದ್ದು ಏನಾದ್ರೂ ಹಾಡುಗಳು ಇವೇನ ಹೇಗೆ?
ನನ್ಗಿಂತ ತುಂಬಾ ಇದೆ, ಒಂದು ಕೆಲವು ಪ್ರಸಂಗಗಳಲ್ಲಿ ಕೆಲವು ಅಂತ ಇರ್ತದೆ.
ಹ್ಮ್.
ಶರಣದಲ್ಲ ಕೇಳು ತರಬಲ್ಲ ನಿನಗೆ.
ಈಗ ಅಂದ್ರೆ ಈಗ ಕರೆದ್ರೆ ಎಕ್ಸ್ಟ್ರಾ ಅತಿಥಿ ಭಾಗವತರಾಗೆಲ್ಲ ಹೋಗ್ತೇವೆ ಅಷ್ಟೇ.
ಅತಿಥಿ ಭಾಗವತರಾಗಿ. ಹಾ ಹಾ ಹಾ.
ವಿಶೇಷವಾಗಿ ಅವರನ್ನು ಕರಿಬೇಕು ಅಂತ ಕೆಲವರು ಆಡಿಸುವಾಗ ಹೇಳ್ತಾರೆ, ಆದ್ರೆ ಆಕೆ ಇದ್ರೆ ಹೋಗ್ತೇವೆ.
ಹ್ಮ್. ಆವಾಗ ನಿಮ್ಮ ಮಕ್ಕಳನ್ನ ಏನಾದ್ರು ಕರ್ಕೊಂಡು ಹೋಗ್ತೀರಾ?
ರಜೆ ಇರುವಾಗ ನಾವು ಕರ್ಕೊಂಡು ಹೋಗ್ತೇವೆ. ನನಗೆ ವೇಷ ಮಾಡ್ಬೇಕು ಅಂತ ಎಲ್ಲ ಕಂಡಿತ್ತು. ಒಂದ್ಸಲ ಮೇಳದಲ್ಲಿರುವಾಗ ಕೋಟಿ ಚೆನ್ನಯ ಪ್ರಸಂಗ ಇತ್ತು.
ಹ್ಮ್. ಹಾ.
ಅಮ್ಮ ನನ್ಗೆ ವೇಷ ಮಾಡ್ಬೇಕು ಅಂತ ಕೇಳಿ, ನಿಮ್ಗೆ ಕುಣಿಲಿಕ್ಕೆ ಬರುದಿಲ್ಲ ವೇಷ ಮಾಡುದು ಎಂತ ಅಂತ ಕೇಳಿದ್ದಕ್ಕೆ ಸಂಜೆ ಪ್ರವೇಶ ಕಲ್ತು ಸಣ್ಣ ಕೋಟಿ ಚೆನ್ನಯರಾಗಿ ಬಂದಿದ್ದಾರೆ.
<laughs> ಈಗ ಏನ್ ಮಾಡ್ತಾ ಇದ್ರಿ ಮನೆಯಲ್ಲಿ? ಯಕ್ಷಗಾನದ ಬಗ್ಗೆ ಏನಾದ್ರು ಇದು ಮಾಡ್ತಾ ಇದ್ರ ಅಥವಾ ಹೇಗೆ ನಿಮ್ಮ ಚಟುವಟಿಕೆ ಹೇಗಿರ್ತದೆ?
ಈಗ ನಮಗೆ ತರಗತಿಗಳೆಲ್ಲ ಇರ್ತದೆ ಮನೆಯಲ್ಲಿ, ಮತ್ತೆ ಶಾಲೆಯಲ್ಲಿ, ಮತ್ತೆ ಕಾರ್ಕಳದಲ್ಲಿ ಒಂದು ಕಡೆ ಉಂಟು, ಮತ್ತೆ ಇಬ್ರಿಗೆ ಕಟೀಲಲ್ಲಿ ಉಂಟು.
ಹಾ. ಹ್ಮ್. ಹ್ಮ್. ಹಾ ಹಾ.
ಮತ್ತೆ ನನ್ನ ಮೊಮ್ಮಗಳು ಈಗ ಪದ್ಯ ಹೇಳಲಿಕ್ಕೆ ಶುರು ಮಾಡಿದ್ದಾಳೆ
ಓಹೋ ಹೋ ಹೋ. ನೀವು ನಿಮ್ಮ ಮನೆಯಲ್ಲಿ ಒಂದು ಯಕ್ಷಗಾನದ ಮತ್ತೊಂದು ಭಾಗವತರನ್ನ, ಎಳೆ ಭಾಗವತರನ್ನ ಸೃಷ್ಟಿ ಮಾಡ್ತಾ ಇದ್ದೀರಿ.
ಬ್ಯಾಂಗ್ಳೂರಿನಲ್ಲಿ. ಅಂದ್ರೆ ಅವಳಿಗೆ ಬಹಳ ಇಷ್ಟ ಫಸ್ಟ್ ಇಂದಲೇ.
ಹ.
ನಂದು ಪದ್ಯ ಕೇಳುವಾಗ್ಲೇ, ಅಂದ್ರೆ ಅವರಿಗೆ ಆಟದ ಇದೆಲ್ಲ ತುಂಬಾ ಜಾಸ್ತಿ.
ಹ್ಮ್.
ಅವರ ತಾಯಿ ಮನೆ, ಅವರಿಗೆ ಅವಳ ಅಜ್ಜಿ ಮನೆಯಲ್ಲಿ ಸಹ ಪೂರ್ವರಂಗದ್ದು ಕೆಲವು ಪದ್ಯಗಳನ್ನೆಲ್ಲ ಪುಣಿಸ್ತಾಳೆ.
ಹ್ಮ್. ಎಷ್ಟು ವರ್ಷ ಅವಳಿಗೆ ಈಗ?
ಅವಳಿಗೆ 7ನೇ ಕ್ಲಾಸ್ ಅಂದ್ರೆ 11 ವರ್ಷ.
ಲೀಲಾವತಿ ಅವರೇ, ನಿಮ್ಗೆ ಎಷ್ಟು ಪ್ರಶಸ್ತಿಗಳು, ಗೌರವಗಳು ಸಂದ? ಅಕಾಡೆಮಿ ಪ್ರಶಸ್ತಿ ಕೂಡ ಸಂದಿದೆ.
ಅಕಾಡೆಮಿ ಪ್ರಶಸ್ತಿ ಬಂದಿತ್ತು.
ಹ.
ಆಮೇಲೆ ಅಗರಿ ಪ್ರಶಸ್ತಿ ಬಾಂಬೆಯಲ್ಲಿ ಕೊಡುವಂತದ್ದು, ಆಮೇಲೆ ಅಬ್ಬಕ್ಕ ಪುರಸ್ಕಾರ, ಕೆದ್ಲಾಯ ಪ್ರಶಸ್ತಿ ಯಕ್ಷಗಾನ ಕಲಾ ಕೇಂದ್ರದವರು ಕೊಡುವಂತಹದ್ದು, ರಾಮಗಾಣಿಗ ವರ್ಷಕ್ಕೆ ಅವರು ಬಡಗಿನವರದ್ದು, ಮತ್ತೆ ಎಲ್ಲ ಸನ್ಮಾನದ ಹಾಗೆ, ಅದು ಇದ್ರ ಹಾಗೆ ಸನ್ಮಾನಗಳು ದೊಡ್ಡ ದೊಡ್ಡ ಸನ್ಮಾನ.
ಹ. ಹ್ಮ್. ಹ್ಮ್. ಹ, ಹ. ಹ. ಅಲ್ಲಲ್ಲಿ ಈಗ ಸನ್ಮಾನಗಳು, ಜೀವಮಾನದ ಪ್ರಶಸ್ತಿ, ಈ ರೀತಿ
ಹೌದು ಹೌದು. ಆ ಜೀವಮಾನ ಸಾಧನಾ ಪ್ರಶಸ್ತಿ ಬ್ಯಾಂಗ್ಳೂರಲ್ಲಿ, ಅದು ಅಖಿಲ ಭಾರತ ಯಕ್ಷಗಾನ
ಹ.
ಸಮ್ಮೇಳನ ಅಂತ ಇತ್ತು.
ಹ.
ಅದರಲ್ಲಿ ಜೀವಮಾನ ಸಾಧನ ಪ್ರಶಸ್ತಿ ಕೊಟ್ಟಿದ್ದಾರೆ.
ಪುಂಚದವರು ಎರಡು ಕರೆದಿದ್ರು, ಅದನ್ನೆರಡು ಮಾಡಿದ್ದೇವೆ. ಈಗ ಮಾಡ್ಬೇಕು ಅಂತ ಉಂಟು ಒಂದು ಪೂರ್ವರಂಗದ್ದು, ಇಡೀ ಹಳೆಯ ಪದ್ಧತಿಯದ್ದು ಪ್ರೋಗ್ರಾಮ್.
ಬೇರೆ ನಿಮ್ಮ ಆಸಕ್ತಿ, ನೀವು ಹಾಡುಗಳನ್ನು ಕೇಳುದಾಗ್ಲಿ, ಹಳೆಯ ಸಂಗೀತ ಚಿತ್ರಗೀತೆಗಳನ್ನು ಕೇಳುದಾಗ್ಲಿ, ಹಾಗೇನೋ ಹವ್ಯಾಸ
ಬಂದು ಊಟ ಮಾಡುದು. ಅಲ್ಲೇ ಪುರ್ಸೊತ್ತು ಆಗುದಿಲ್ಲ, ಕೇಳ್ತೇವೆ. ಎದೆ ತುಂಬಿ ಹಾಡುವೆನು ಅದೆಲ್ಲ ನೋಡ್ತೇನೆ. ಹಿಂದಿನ ಚಿತ್ರಗೀತೆಗಳಂದ್ರೆ ಇಷ್ಟ.
ಯಾವುದು ನಿಮಗೆ ಇಷ್ಟ ಆಯ್ತು? ಯಾವ್ದು
ಅಂದ್ರೆ ನಮಗೆ ಅದು ಬರುದು ನೆನಪು ಬರುದಿಲ್ಲ, ಬರುದಿಲ್ಲ ಬಾಯಿ ಬಂದ್ರೆ.
ಯಾರ್ದು, ಯಾವ ಕಲಾವಿದರದ್ದು ಅಂತ ಯಾರು?
ಅಂದ್ರೆ ಚಿತ್ರ ಮತ್ತೆ ಇವರೆಲ್ಲ ಹಾಡಿದ ಕೆಲವು, ಮತ್ತೆ ಪಿ ಸುಶೀಲ, ಎಸ್ ಜಾನಕಿ ಅವರದ್ದು ಕೆಲವು ಪದ್ಯಗಳೆಲ್ಲ ತುಂಬಾ ಇಷ್ಟ ಆಗ್ತಿತ್ತು. ಅಂದ್ರೆ ನನಗೂ ಒಮ್ಮೆ ಹಾಡ್ಬೇಕು ಅಂತ ಇತ್ತು.
ಹಾ ಹಾ
ಹಾಗೆ ಸುಬ್ಬಲಕ್ಷ್ಮಿ ಅವರ ಹಾಗೆ ಹಾಡ್ಬೇಕು, ನನಗೆ ಅದೊಂದು ಹೆಸರು ಬರ್ಬೇಕು ಅಂತ.
ಹಾ ಹಾ ಆಯ್ತು. ಲೀಲಾವತಿ ಬೈಪಾಡಿತ್ತಾಯ ಅವರ ಇಷ್ಟು ಹೊತ್ತಿನ ತನಕ ಅಗ್ರಗಣ್ಯ ಮಹಿಳಾ ಭಾಗವತರಾಗಿ ಮೆರೆದ ಒಂದು ಬಗೆ, ವೃತ್ತಿಪರ ಮೇಳದಲ್ಲಿ ನಿಮ್ಮ ತಿರುಗಾಟದ ಅನುಭವ ಎಲ್ಲವನ್ನು ನಮ್ಮೊಂದಿಗೆ ಸವಿಸ್ತಾರವಾಗಿ ಹಂಚಿಕೊಂಡಿದ್ದೀರಿ. ಒಬ್ಬ ವ್ಯಕ್ತಿ ಸಾಧನೆ ಮಾಡಿದರೆ ಸಾಧಕನಾಗಬಹುದು ಅನ್ನೋದಕ್ಕೆ ನೀವು ಕಾರಣಕರ್ತರು.
ಲೀಲಾವತಿ ಬೈಪಾಡಿತ್ತಾಯ ಅವರೊಡನೆ ಆಕಾಶವಾಣಿ ಈ ಹಿಂದೆ ನಡೆಸಿದ್ದ ಸಂದರ್ಶನದ ಧ್ವನಿ ಮುದ್ರಣ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ಸದಾನಂದ ಪೆರ್ಲಾ. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಯಿತು.
ನೀನೇ ನನಗೆಂದು ನಂಬಿದೆ, ಎನ್ನ ಮಾನವು ನಿನ್ನದೈ ದೇವಾ. ಸಿಂಧು ಶಯನನೇ ಶುಕದ ಪೋತವ ಬಂದು ಬಹು ಕೂಗಗಳು ಪೀಡಿಸುವ.